ಅಲ್ಲಿರ್ತಕ್ಕಂಥ ಪ್ರಭಾವಿ ಕಂದಾಯ ಸಚಿವರ ಕ್ಷೇತ್ರ ಅದು. ಅವರು ಇಡೀ ರಾಜ್ಯದಲ್ಲಿ ಯಾವುದೇ ಒತ್ತುವರಿ ಇರಲಿ ನಿರ್ದಾಕ್ಷಿಣ್ಯವಾಗಿ ತೆರವು ಮಾಡಬೇಕು ಅಂತೇಳಿ ಪ್ರತಿ ಶನಿವಾರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನೂರಾರು ಜಮೀನುಗಳನ್ನು, ಎಕರೆಗಳನ್ನು ವಶಕ್ಕೆ ತಗೊಂಡಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಮಂತ್ರಿಗಳಿರ್ತಕ್ಕಂಥ ಕ್ಷೇತ್ರ ಅದು. ದುರ್ದೈವ ಏನು ಅಂತಂದರೆ, ಅವರ ಎಡಬಲ ಓಡಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಮುಖಂಡರೇ, ವಿಶೇಷ ವಾಸಿಂ ಅಂಥೇಳಿ ಅವನದೇ ಲೇಔಟ್ ಹೆಸರಿಟ್ಬಿಟ್ಟಾನೆ ಗೌರ್ಮೆಂಟ್ ಜಾಗದಲ್ಲಿ, ವಾಸಿಂ ಬಡಾವಣೆ ಮತ್ತು ಫಕೀರ್ ಬಡಾವಣೆ ಅಂಥೇಳಿ. ಇದು ಅವರ ಗಮನಕ್ಕಿದೆ, ಅದು ಇಲ್ಲ ಅಂತಲ್ಲ. ಆ ತೆರವು ಮಾಡೋವಂಥ ಸಂದರ್ಭದಲ್ಲಿ ಆ ಸಚಿವರು ಕೂಡ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ, ಸ್ಥಳ ಪರಿಶೀಲನೆಯನ್ನು ಮಾಡಲಿಲ್ಲ ಮತ್ತು ಯಾವುದೇ ಮಾಧ್ಯಮದವ್ರ ಕೈಗೂ ಕೂಡ ಸಿಕ್ಕಿರಲಿಲ್ಲ ಅವರು. ಯಾವಾಗ ಒಂದು ಸಾರಿ ಸರ್ಕಾರ ತೆರವು ಮಾಡ್ತು, ಮಾಧ್ಯಮಗಳಲ್ಲಿ ಬರೋಕ್ಕೆ ಶುರುವಾಯಿತು, ಕೇರಳದಲ್ಲಿ ಮತ್ತು ಅಲ್ಲಿನ ರಾಜಕಾರಣಿಗಳ ಪ್ರವೇಶ ಆಯಿತು. ಇಲ್ಲಿನ ನಮ್ಮ ಮುಖ್ಯಮಂತ್ರಿಗಳ ಆದಿಯಾಗಿ ಭಾಳ ತುರ್ತಾಗಿ ಕ್ರಮ ತಗೊಬೇಕು, ಅಷ್ಟು ಜನಕ್ಕೆ ನೂರ ಅರವತ್ತೈದು ಕುಟುಂಬಗಳೇನೈತೆ ಅಷ್ಟು ಜನಗಳು ಕೂಡ ನಾವು ಪುನರ್ವಸತಿಯನ್ನು ಕಲ್ಪಿಸ್ತೀವಿ ಅಂತ ಕೇಳಿ ಅರಾತುರಿಯಲ್ಲಿ ಮೀಟಿಂಗ್ಗಳನ್ನು ಮಾಡಿ ಅದರಲ್ಲಿ ವಸತಿ ಸಚಿವರು ಇವರು ಎಲ್ಲ ಸೇರಿಕೊಂಡು ಅನೌನ್ಸು ಮಾಡ್ತಾರೆ. ಅನೌನ್ಸ್ ಮಾಡೋದ್ರ ಜೊತೆಯಲ್ಲಿ ಅವ್ರ ಪೂರ್ವಾಪರನೂ ವಿಚಾರಿಸೋದೇ ಇಲ್ಲ ಅವರು. ಅವ್ರು ಯಾರು ನಾವು ಹೇಳ್ತಾ ಇರ್ತಕ್ಕಂಥದ್ದು ಮತ್ತು ಮಾಧ್ಯಮಗಳಲ್ಲಿ ಬಂದಿರೋದು, ಅವರು ವಿದೇಶಿಯರಿಂದ ಬಂದಿರೋರು, ಬಾಂಗ್ಲಾದೇಶಿಗಳು, ರೋಹಿಂಗಿಗಳು, ಇವರೆಲ್ಲ ಪೂರ್ವಾಪರ ತನಿಖೆ ಮಾಡಬೇಕು ಅಂದರೂ ಕೂಡ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ. ಅವ್ನು ತನಿಖೆ ಮಾಡ್ತೀವಿ ಅಂತ ಹೇಳಿಲ್ಲ. ಅಷ್ಟು ಜನಕ್ಕೆ ಪುನರ್ವಸತಿಯನ್ನು ಬೈಯಪ್ಪನಹಳ್ಳಿಯಲ್ಲಿ ಕೊಡ್ತೀವಿ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ನಿರ್ಮಾಣ ಆದ ಮನೆಗಳು ಅಂತ ಹೇಳ್ತಾರೆ ಅವರು. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ ಆರು ವರ್ಷಗಳಿಂದ ಕೂಡ ಐವತ್ತು ಸಾವಿರ ಒಂದು ಲಕ್ಷ ದುಡ್ಡನ್ನು ಕಟ್ಟಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಇನ್ನೂ ಕೂಡ ಕಾಯ್ತಾ ಇದ್ದಾರೆ ಮನೆಗಳು ಸಿಗಲಿಲ್ಲ ಅಂತೇಳಿ. ಅವ್ರಿಗೆ ಯಾರಿಗೂ ಕೊಟ್ಟಿಲ್ಲ. ಅವರು ಒಂದು ಲಕ್ಷ ಐದು ವರ್ಷ ಆರು ವರ್ಷ ಅಂತಂದರೆ ಅವ್ರು ಬಡ್ಡಿಗೆ ತಂದು ಒಡವೆ ಮಾರೋ ಏನೋ ಮಾಡಿ ಕೊಟ್ಟಿರ್ತಾರೆ ಅವ್ರಿಗೆ. ಇದರ ಜೊತೆಯಲ್ಲಿ ಬಿ ಬಿ ಎಂ ಪಿ ಅವರು ಹೇಳ್ತಾರೆ, ನಾವು ಒಂಟಿ ಮನೆ ಸ್ಕೀಮಲ್ಲಿ ಅಮೃತ ಯೋಜನೆ ಅಡಿಯಲ್ಲಿ ಐದು ಲಕ್ಷ ರೂಪಾಯಿ ಅವ್ರಿಗೆ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ, ಮುಪ್ಪತ್ತು. ಅದಾದಮೇಲೆ ಅಲ್ಪಸಂಖ್ಯಾತ ಇಲಾಖೆಯಿಂದ ಎರಡೂವರೆ ಲಕ್ಷ ಕೊಡ್ತೀವಿ ಅಂತೇಳಿ ವಸತಿ ಸಚಿವರು ಅನೌನ್ಸ್ ಮಾಡ್ತಾರೆ. ಅಂದರೆ ಹತ್ತೂವರೆ ಲಕ್ಷ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಮನೆಯನ್ನು ಎರಡೂವರೆ ಲಕ್ಷ ರೂಪಾಯಲ್ಲಿ ಕೊಟ್ಟರೆ ಸಾಕು, ನಿಮಗೆ ಮನೆ ನಿಮಗೆ ಕೊಟ್ಬಿಡ್ತೀವಿ ಅಂತೇಳಿ ಅಲ್ಲಿ ಒಂದೇ ಒಂದು, ಅದು ಎಸ್ ಟ್ವೆಲ್ಲು ಸ್ಟಿಲ್ತ್ ಅಂತ ಹನ್ನೆರಡು ಫ್ಲೋರ್ ಇರ್ತಕ್ಕಂಥ ಅಪಾರ್ಟ್ಮೆಂಟು ಅದು, ಮತ್ತು ಲಿಫ್ಟೆಲ್ಲ ಇರ್ತದೆ, ಮೇಂಟೆನೆನ್ಸ್ ಇರ್ತದೆ, ಪ್ರತಿ ತಿಂಗಳು ಕೂಡ ಮೇಂಟೆನೆನ್ಸ್ ಕೊಡಬೇಕು. ಅದು ಇನ್ನೂ ಯಾರೋ ದುಡ್ಡು ಕೊಟ್ಟು ಅವ್ರ ಮನೆ ಸಿಗ್ತದೆ ಅಂತ ಹೇಳಿದ್ರೆ ಮನೆ ಅವ್ರು ಕೊಡ್ತಾ ಇಲ್ಲ, ಇವ್ರು ಕೊಡೋದಕ್ಕೆ ಅರಾತುರಿಯಲ್ಲಿ ಅನೌನ್ಸ್ ಮಾಡಿದ್ರು. ಸೊ ಅದಾದಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಸತ್ಯಶೋಧನಾ ಸಮಿತಿಯನ್ನು ಮಾಡಬೇಕು ಅಂತೇಳಿ ಅದಕ್ಕೆ ಮೊದಲು ನಮ್ಮ ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕ್ ಅವರು, ಛಲವಾದಿ ನಾರಾಯಣಸ್ವಾಮಿ ಅವರು ಎಲ್ಲ ನಮ್ಮ ತಮ್ಮೇಶ್ ಗೌಡರೆಲ್ಲ ಹೋಗಿ ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡಿ ಬಂದಾದಮೇಲೆ ಅದರ ಸಂಪೂರ್ಣವಾದಂಥ ವರದಿಯನ್ನು ಕೊಡಬೇಕು ಅಂತೇಳಿ ನಮ್ಮ ಐದು ಜನಗಳ ತಂಡವನ್ನು ಕೂಡ ಮಾಡಿದ್ರು. ಸೊ ಅದಾದಮೇಲೆ ನಾವು ಸ್ಥಳ ಪರಿಶೀಲನೆಯನ್ನು ಕೂಡ ನಾವು ಮಾಡಿದ್ವಿ. ಸೊ ಮಾಡೋಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ತಡ ಆಯಿತು, ಅಂದರೆ ಒಂದು ವಾರ ಹತ್ತು ದಿನ ಆಯಿತು ನಾವು ಅಲ್ಲಿ ಹೋಗೋಷ್ಟ್ರೊಳಗಡೆಗೆ. ಅಲ್ಲಿ ಯಾರು ಬಾಂಗ್ಲಾ ಮತ್ತು ರೋಹಿಂಗ್ಯಾದವರಿದ್ದರು. ನಾವು ಪರಿಶೀಲನೆ ಮಾಡಿದಾಗ ಅವ್ರು ಯಾರೂ ಕೂಡ ಅಲ್ಲಿ ಇರಲಿಲ್ಲ, ಆಲ್ರೆಡಿ ಅವ್ರನ್ನ ಶಿಫ್ಟ್ ಮಾಡಿದರು. ಯಾಕಂದರೆ ಅದಕ್ಕೆ ಮೊದಲೇ ಮಾಧ್ಯಮಗಳು ಕೂಡ ಸಾಕಷ್ಟು ಹೋಗಿ ಅವ್ರನ್ನೆಲ್ಲ ಒಬ್ಬೊಬ್ಬರನ್ನು ಇಂಟರ್ವ್ಯೂ ಮಾಡುವಂಥ ಸಂದರ್ಭದಲ್ಲಿ ಕೆಲವರು ತಡವರಿಸಿ ಉತ್ತರ ಕೊಡುವಂಥದ್ದು, ಸಿಗಾಕೊಂತೀವಿ ಅಂತೇಳಿ ಭಾಳ ವ್ಯವಸ್ಥಿತವಾಗಿ ಅವರನ್ನು ಬೇರೆ ಕಡೆ ಶಿಫ್ಟ್ ಮಾಡುವಂಥ ಕೆಲಸ ಮಾಡಿ ಅಲ್ಲಿ ಸುತ್ತಮುತ್ತಲು ಯಾರಿದ್ರಲ್ಲ ಅಲ್ಪಸಂಖ್ಯಾತರು ಮುಸ್ಲಿಮ್ಸು, ಡಿ ಜೆ ಹಳ್ಳಿಯವರು, ಕಾಡ್ಗೊಂಡಹಳ್ಳಿಯವರು ಮತ್ತು ಆ ಕೋಗಲ ಬಂಡೆ ಹತ್ರ ಬೇರೆ ಬೇರೆ ಇನ್ನೂ ಆ ಸುತ್ತಮುತ್ತಲು ಯಾರಲ್ಲಿ ಬಾಡಿಗೆ ಮನೆ ವಾಸ ಇದ್ದರು ಅವ್ರನ್ನ ತಂದು ಅಲ್ಲಿ ಕುಂಡಿಸಿದ್ರು. ನಾವು ಯಾರು ಹೋದರೂ ಕೂಡ ನಾನು ಇಪ್ಪತ್ತು ವರ್ಷದಿಂದ ಇದ್ದೀನಿ, ಹದಿನೈದು ವರ್ಷ ಇದ್ದೀನಿ ಅಂತೇಳಿ ಆಧಾರ್ ಕಾರ್ಡ್ ಅವರೆಲ್ಲ ಕೊಡ್ತಾರೆ. ಮತ್ತು ಅವ್ರ ಕರೆಂಟ್ ಬಿಲ್ ಇಲ್ಲ, ಏನಿಲ್ಲ. ಹದಿನೈದು ವರ್ಷ ಇಪ್ಪತ್ತು ವರ್ಷದಲ್ಲಿ ಇಲ್ಲ. ನಾವೆಲ್ಲ ಎಲ್ಲ ಸ್ಯಾಟಲೈಟ್ ಇಮೇಜ್ಗಳನ್ನು ಕೂಡ ಎರಡು ಸಾವಿರದ ಹದಿಮೂರರಿಂದ ತೆಗೆದಿದ್ದೀವಿ ನಾವು. ಇದರಲ್ಲಿ ಐತೆ ನಿಮಗೆ ಬುಕ್ಕನ್ನು ಆಮೇಲೆ ನಿಮಗೆಲ್ಲ ಕೊಡ್ತೀವಿ. ಅದರಲ್ಲಿ ಯಾವುದೇ ಮನೆಗಳು ಕೂಡ ಆಗಿರಲಿಲ್ಲ. ಸೊ ಇಷ್ಟಾದ ಮೇಲೆ ನಾವು ಸತ್ಯಶೋಧನಾ ಸಮಿತಿಯವರಲ್ಲೂ ತಾವು ಕೂಡ ಇದ್ರಿ. ನಾವೆಲ್ಲೆಲ್ಲ ಹೋದಾಗ ಕೆಲವರು ಕೇಳಿದಾಗ ನಾವು ಏಳು ವರ್ಷ ಇದ್ವಿ, ಎಂಟು ವರ್ಷ ಇದ್ವಿ, ಈ ಥರ ಎಲ್ಲ ಕೊಡಿದ್ರು. ಕೊನೆಗೆ ನಮಗೂ ಧಿಕ್ಕಾರಗಳು ಹಾಕೋಕ್ಕೂ ಶುರು ಮಾಡಿದ್ರು, Go back B J P ಅನ್ನೋ ಥರ ಶುರು ಮಾಡಿದ್ರು. ನಾವು ಕೂಡ ಅಲ್ಲಿ ಹೇಳಿರ್ತಕ್ಕಂಥದ್ದು, ನೀವು ನಿಜವಾದ ಸ್ಥಳೀಯ ಮುಸ್ಲಿಮರಾದರೆ ನಮ್ಮದು ವಿರೋಧ ಇಲ್ಲ, ನಿಮಗೆ ನಿಯಮಾನುಸಾರ ಏನು ಕೊಡಬೇಕು ನಾವು ಕೂಡ ರೆಕಮೆಂಡ್ ಮಾಡ್ತೀವಿ. ಆದರೆ ಲೋಕಲ್ವರೆಗೂ ನೀವು ಬಾಂಗ್ಲಾದೇಶದವ್ರಿಗೆ, ರೋಹಿಂಗ್ಯಾದವ್ರಿಗೆ ಮುಸ್ಲಿಮರನ್ನೋ ಕಾರಣಕ್ಕೋಸ್ಕರ ಅವ್ರು ನೀವೇನಾದರೂ ಜೊತೆಯಲ್ಲಿ ಇಟ್ಕೊಂಡು ಮಾಡ್ತು ಅಂದರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದ್ವಿ. ಸೊ ಅದಾದಮೇಲೆ ಎಲ್ಲ ದಾಖಲೆಗಳನ್ನು ಕೂಡ ಅವತ್ತೊಂದೇ ದಿನ ಅಲ್ಲ, ನಾವು ಅಲ್ಲಿ ಲೋಕಲಲ್ಲಿರ್ತಕ್ಕಂಥ ಬೇರೆ ಬೇರೆಯವ್ರನ್ನೆಲ್ಲ ವಿಚಾರಿಸಿ, ಅಲ್ಲಿನ ಮುಸ್ಲಿಂ ಲೀಡರ್ನೆಲ್ಲ ವಿಚಾರಿಸಿ ದಾಖಲೆಗಳನ್ನು ನಮ್ಗೆ ಏನೇನು ಸಿಕ್ಕಿದೆಯೋ ಎಲ್ಲ ದಾಖಲೆಗಳನ್ನು ಕೂಡ ನಾವು ಸಂಗ್ರಹ ಮಾಡಿದ್ವಿ. ಸುಮಾರು ಅಷ್ಟು ಜನದ ಆಧಾರ್ ಕಾರ್ಡನ್ನು ಸಂಗ್ರಹ ಮಾಡಿದ್ವಿ. ನಾವು ಯಾರು ಅಲ್ಲಿ ಮೊದಲು ಅರ್ಜಿಗಳನ್ನು ಹಾಕ್ಕೊಂಡ್ರಲ್ಲ, ಇವರು ಯಾವಾಗ ಮನೆ ಕೊಡ್ತೀವಿ ಅಂತ ಹೇಳಿದ್ರು ಎಲ್ಲ ಅರ್ಜಿ ಕೂಡ ಶುರು ಮಾಡಿಬಿಟ್ರು. ಅಂದರೆ ಬಾಂಗ್ಲಾ ರೋಹಿಂಗ್ಯಾದವರು ಸೇರಿದಂಗೆ ಕೊಟ್ಟಿರೋದೇನು ಅವ್ರ ಹತ್ರ Aadhaar card, voter I D card, ಇಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಕರೆಂಟ್ ಬಿಲ್ ಇಲ್ಲ, ಟ್ಯಾಕ್ಸ್ ಕಟ್ಟಿರುವಂಥದ್ದಿಲ್ಲ, ಏನೂ ಇಲ್ಲ, ವಾಸ್ತವ ಅದು ಎರಡೇ ಕೊಟ್ಟಿರ್ತಕ್ಕಂಥದ್ದು. ಸೊ ನಾವು ಅದನ್ನು ಅಷ್ಟನ್ನು ಸಂಗ್ರಹ ಮಾಡಿ ನಮ್ಮ ಆಧಾರ್ ಕಾರ್ಡು ಸಂಬಂಧಪಟ್ಟಂಥ ಅಧಿಕಾರಿಗಳು ಖನಿಜ ಭವನದಲ್ಲಿ ಏನಿದ್ರು ಮೇಡಮ್ ಅವರು, ಅವ್ರಿಗೆ ನಾವು ಅಷ್ಟನ್ನು ಕೊಟ್ವಿ. ಇದರ ಡೀಟೇಲ್ಸ್ ಬೇಕಂದರೆ, ಡೀಟೇಲ್ ಅಂದರೆ ಒರಿಜಿನಲಿ ಈ ದೇಶದವರ ಇಲ್ಲ ಹೊರಗಡೆಯಿಂದ ಬಂದು ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಅಂತೇಳಿ ಕೊಟ್ವಿ. ಅವ್ರು ಹೇಳಿದ್ರು ನಾವು ನಿಮ್ಗೆ ಕೊಡೋಕ್ಕಾಗೋದಿಲ್ಲ, ಮತ್ತು ಈ ಆಧಾರ್ ಕಾರ್ಡೆಲ್ಲ ನಿಮ್ಗೆ ಹೆಂಗೆ ಸಿಕ್ತು ಅಂತ ಹೇಳಿದ್ರು. ನಾವು ಹೇಳಿದ್ರು ನಾವು ಹೋದಾಗ ನಮ್ಮ ಕೈ ಕೊಟ್ಟಿದ್ದಾರೆ ಅವರೆಲ್ಲ, ನಮಗೆ ಅರ್ಜಿಗಳು ಕೊಟ್ಟಿರ್ತಕ್ಕಂಥದ್ದು ಒರಿಜಿನಲ್ಲೇ ನಮ್ಮ ಹತ್ರ ಐತೆ ಅಂತ ಹೇಳಿದ್ವಿ. ಅವ್ರು ಹೇಳಿದ್ರು ಡಿ ಸಿ ಅವ್ರ ಕಡೆಯಿಂದ ಇದು ಬರಬೇಕು ಅಂದರು. ಡಿ ಸಿ ಅವ್ರಿಗೆ ನಾವು ಒಂದು ಲೆಟ್ರನ್ನು ಕೊಟ್ವಿ. ಸೊ ಅವರು ಅದನ್ನೇ ಕೇಳಿದ್ರು, ಇಷ್ಟು ಆಧಾರ್ ಕಾರ್ಡ್ ನಿಮಗೆ ಅಲ್ಲಿ ಸಿಕ್ತು ಅಂತೇಳಿ. ಸರ್ ಊರೆಲ್ಲ ಓಡಾಡ್ತಾ ಐತೆ, ನಮ್ಗೆ ಸಿಗೋದೇನು ದೊಡ್ಡದಲ್ಲ, ನಮ್ಗೆ ಕೊಟ್ಟವ್ರೆ, ಇದನ್ನು ಮಾಹಿತಿಯನ್ನು ನೀವೊಂದು ಲೆಟ್ರ್ ಬರೀರಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಆಧಾರ್ ಕಾರ್ಡ್ ಡಿಪಾರ್ಟ್ಮೆಂಟ್ಗೆ ಇನ್ನೂ ಕೂಡ ಹೋಗಲಿಲ್ಲ, ಅದನ್ನು ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೂತ್ಕೊಂಡವ್ರೆ. ಇದು ಒಂದು ಭಾಗ. ಸೊ ಇದಾದ ಮೇಲೆ ಇಲ್ಲಿದ್ದಂಥ ರೋಹಿಂಗ್ಯಾದವರು ಮತ್ತು ಬಾಂಗ್ಲಾದವರು ಎಲ್ಲಿದ್ವಿ ಅಂತೇಳಿ ಸ್ವಲ್ಪ ಪತ್ತೆ ಮಾಡಿದ್ವಿ ನಾವು, ಎಲ್ಲಿ ಶಿಫ್ಟ್ ಆಗಿರ್ಬೋದು ಅಂತೇಳಿ. ಅಲ್ಲೇ ಬೆಳ್ಳಳ್ಳಿ ಸರ್ವೆ ನಂಬರ್ ಐವತ್ತೈದು, ಅದು ಇನ್ನೂರ ಐವತ್ತು ಎಕರೆ ಇರ್ತಕ್ಕಂಥ ಜಾಗ ಅದು ಸರ್ಕಾರಿ ಅಂತ ನಮ್ಮದು ವಕ್ಫ್ ಅಂತೇಳಿ ಅವ್ರ ಕೇಸ್ಗಳು ನಡೀತಾ ಐತೆ ಅವೆಲ್ಲ ಕೂಡ. ಅದರಲ್ಲಿ ಒಬ್ಬ ಮುಸ್ಲಿಮ್ ಏನು ಮಾಡವನೆ ಅವ್ರ ಜಾಗದಲ್ಲಿ ಕುಂಡಿಸವನೆ ಗುಡಿಸ್ಲಾಕಿ. ನೀವು ಹೋದರೆ ಗೊತ್ತಾಗ್ತದೆ, ನೀವು ನಾಳೆನೇ ಹೋಗ್ಬೋದು. ಅವರೆಲ್ಲ ಕೂಡ ರೋಹಿಂಗ್ಯಾದವರೇ, ಬಾಂಗ್ಲಾದವರಲ್ಲ, ಪೂರ್ತಿ ರೋಹಿಂಗ್ಯಾದವರೇ ಎಲ್ಲ ಅವರೇ ಅಲ್ಲಿ. ಸೊ ಅಲ್ಲೊಂದು ಕಡೆ ಅವರೇ. ಮತ್ತು ತಿರುಮೇನಹಳ್ಳಿ ಅಂತ ಐತೆ ಅಲ್ಲಿ ಪಕ್ಕದಲ್ಲಿ, ಅಲ್ಲೂ ಕೂಡ ಸೇಮ್ ಇದೆ, ಸರ್ಕಾರಿ ಜಾಗದಲ್ಲಿ ಗುಡಿಸಲನ್ನು ಹಾಕ್ಕೊಂಡವ್ರೆ. ಕೆಲವರು ಸ್ವಂತ ಜಾಗದಲ್ಲಿ ಗುಡಿಸಲಾಕಿ ಬಾಡಿಗೆ ತಗೊಂತವ್ರೆ ಅವರು, ಅವರ ಸ್ವಂತ ಜಾಗದಲ್ಲೂ ಕೂಡ. ಸೊ ಈ ಥರ ನಮಗೆ ಬೇರೆ ಬೇರೆ ಕಡೆಯಿಂದ ಮಾಹಿತಿ ಬಂದಿರತಕ್ಕಂಥದ್ದು ಇಡೀ ಬೆಂಗಳೂರಲ್ಲಿ ಎರಡು ಲಕ್ಷಕ್ಕೆ ಕಡಿಮೆ ಇಲ್ಲದೆ ಬಾಂಗ್ಲಾ ಮತ್ತು ರೋಹಿಂಗ್ಯಾದ ಜನ ಇವತ್ತಿಲ್ಲಿ ಬಂದು ಎಲ್ಲ ಕಡೆನೂ ವಾಸ. ಅವರವ್ರ ಹತ್ರ ಆಧಾರ್ ಕಾರ್ಡ್ ಐತೆ, ವೋಟರ್ I D card ಐತೆ. ಸೊ ನಾವು ಇಷ್ಟೆಲ್ಲ ಆದಮೇಲೆ ಯಾರು ಅವ್ರ ಹತ್ರ ದುಡ್ಡು ತಗೊಂಡವ್ರೆ ಅದನ್ನು ಪತ್ತೆ ಮಾಡಿದ್ವಿ ನಾವು, ಯಾರು ಇವ್ರಿಗಿಲ್ಲಿ ಹಾಕ್ಕೊಟ್ಟಿರೋದು ಅಂತೇಳಿ. ಸೊ ಅದಾದಮೇಲೆ ಪೊಲೀಸ್ ಇಲಾಖೆಗೆ ಕೂಡ ನಾವು ದೂರನ್ನು ಕೊಟ್ವಿ, ನೀವು ಈ ಥರ ಯಾರಿಲ್ಲಿ ಗುಡಿಸಲನ್ನು ಹಾಕ್ಕೊಟ್ಟವ್ರೆ ಅವ್ರು ನೀವೇನು ಕ್ರಮ ತೊಗೊಂಡಿದ್ದೀರಿ ಅಂತೇಳಿ. ತಕ್ಷಣ ಪೊಲೀಸು ಅಧಿಕಾರಿಗಳು ನಾಲ್ಕು ಜನಗಳ ಮೇಲೆ ಎಫ್ ಐ ಆರ್ ಮಾಡಿ, ಅಂದರೆ ಅಲ್ಲಿ ವಿಚಾರ ಮಾಡವ್ರೆ, ಅಲ್ಲಿನ ಯಾರು ಗುಡಿಸ್ಲಾಕಿದ್ರು ಅವ್ರು ಹೌದು ನಮ್ಗೆ ಇಂತಿಂಥವ್ರು ದುಡ್ಡು ಕೊಟ್ಟರು, ಅವರೇ ಬಂದು ಗುಡಿಸ್ಲಾಕಿ ನಾವು ರೆಕಾರ್ಡ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳಿ ಹೇಳಿದ್ರು. ಅವ್ರು ನಾಲ್ಕು ಜನನೂ ಕೂಡ ಎಫ್ ಐ ಆರ್ ಮಾಡಿ ಅರೆಸ್ಟು ಕೂಡ ಮಾಡಿ ಪೊಲೀಸ್ ಕಸ್ಟಡಿ ಕೊಟ್ಟವ್ರೆ, ಅದು ಪೂರ್ತಿ ಡೀಟೇಲ್ ತೊಗೊಬೇಕು ಅಂತೇಳಿ. ಮತ್ತು ಪೊಲೀಸ್ ಇಲಾಖೆ ಕೂಡ ಸ್ವಲ್ಪ ಈಗ ಭಾಳ ಸೀರಿಯಸ್ ಆಗಿ ಅವ್ರು ಯಾರು ಏನು ಅಂತ ವಿಚಾರವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅದಾದಮೇಲೆ ನಾವು ಒಂದು ಹೋರಾಟವನ್ನು ಕೂಡ ಮಾಡಿದ್ವಿ. ಅಂದರೆ ಬಿ ಬಿ ಎಂ ಪಿ ಬಾರ್ಡ್ರಲ್ಲಿ ಪೊಲೀಸರು ಅನುಮತಿಯನ್ನು ಕೊಟ್ಟಿರಲಿಲ್ಲ, ಆದರೆ ನಾವು ಭಾಳ ಶಾಂತಿಯುತವಾಗಿ ಅದನ್ನು ಮಾಡಿ ಅಲ್ಲಿ ಪೊಲೀಸರು ನಾವು ಕೇಳಿದ್ವಿ. ನಾವು ಬಂದಾದ ಮೇಲೆ ಅದೇ ಕೋಗಿಲು ಬಂಡೆಯಲ್ಲಿ ಬೇರೆ ಬೇರೆ ಯಾರೋ ಕೆಲವು ಸಂಘಟನೆಗಳವರೆಲ್ಲ ಬಂದು ಹೋರಾಟ ಮಾಡಿ ನಮ್ಗೆ ಧಿಕ್ಕಾರ ಕೂಗಿ ಇವೆಲ್ಲವನ್ನು ಕೂಡ ಮಾಡಿದ್ದಾರೆ. ಅವ್ರ ಮೇಲೆ ಏನು ಕ್ರಮ ತೊಗೊಂಡಿದ್ದೀರಿ ಅಂತೇಳಿ. ಸೊ ಅವ್ರ ಮೇಲೆ ಕೂಡ ಎಫ್ ಐ ಆರ್ ಮಾಡಿದ್ರು ಪೊಲೀಸರು, ಅಂದರೆ ಅಕ್ರಮವಾಗಿ ನೀವು ಅನುಮತಿ ಇಲ್ದೇ ಇಲ್ಲಿ ಸಭೆಗಳನ್ನು ಮಾಡಿದ್ದೀರಿ ಅಂತೇಳಿ. ಸೊ ಆ ದೃಷ್ಟಿಯಿಂದ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಏನೇನು ದಾಖಲೆ ನಮ್ಗೆ ಸಿಕ್ತೋ, ಕೆಲವಂತೂ ಸರ್ಕಾರದ ಕಡೆಯಿಂದ ದಾಖಲೆ ಕೊಡಲಿಲ್ಲ ನಮಗೆ. ಅಧಿಕಾರಿಗಳು ಇಲ್ಲ, ಇಲ್ಲಿ ಕೇಳಿದ್ರೆ ಅಲ್ಲೈತೆ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇನ್ನೊಂದು ಕಡೆ ಐತೆ ಅಂತ ಹೇಳ್ತಾರೆ. ಸೊ ಈ ಥರ ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂಡೋದ್ರು. ನಮ್ಮ ಈ ಒಂದು ಹೋರಾಟದ ಪರಿಣಾಮ, ಭಾರತೀಯ ಜನತಾ ಪಾರ್ಟಿಯ ಹೋರಾಟ ಮತ್ತು ನಮ್ಮ ಮಾಧ್ಯಮದ ಸ್ನೇಹಿತರು ಏನು ಅಲ್ಲಿ ನೈಜತೆಯನ್ನು ಹೊರಗಡೆ ತಗೊಂಬಂದರು. ಆ ಸಂದರ್ಭದಲ್ಲಿ ಬಾಂಗ್ಲಾದೇಶಿಗೆ ಅಂದರೆ ವೆಸ್ಟ್ ಬೆಂಗಾಲ್ ಸಂಬಂಧಪಟ್ಟಂಥ ವೆಹಿಕಲ್ಸ್ ಮೂರಿದ್ವು, ಬೇರೆ ಬೇರೆ ನಾವು ಕೂಡ ಅದನ್ನು ಕೂಡ ಕೆಲವು ದಾಖಲೆಯನ್ನು ಕೊಟ್ಟಿದ್ದೀವಿ ನಾವೆಲ್ಲ ಕೂಡ. ಆ ಮೂರು ಗಾಡಿಗಳು ಎಲ್ಲೋಗವೆ ಅಂತ ಗೊತ್ತಿಲ್ಲ. ಮತ್ತು ಪೊಲೀಸ್ಗೆ ಹೇಳಿದ್ದೀವಿ, ಈ ಗಾಡಿ ಎಲ್ಲಿಂದ ಬಂತು, ಯಾರ್ದು ಅದನ್ನು ನೀವು ಡೀಟೇಲ್ ತೆಗಿಬೇಕು ಅಂತೇಳಿ ಪೊಲೀಸ್ ಇಲಾಖೆ ಕೂಡ ನಾವು ಮನವಿಯನ್ನು ಕೂಡ ನಾವು ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ವಿ. ಕೊನೆಗೆ ಏನು ಮುಖ್ಯಮಂತ್ರಿಗಳು ಅಷ್ಟು ಜನಕ್ಕೆ ನಾವು ವಸತಿಯನ್ನು ಕೊಡ್ತೀವಿ, ದಾಖಲೆಗಳನ್ನು ಪರಿಶೀಲನೆ ಮಾಡ್ತೀವಿ ಅಂತೇಳಿ ಡೀಟೇಲ್ ಭಾಳ ಏನು ಹದಿನೈದು ದಿನ ಬೇರೆ ಕೆಲಸನೇ ಇಲ್ಲ ಅವ್ರಿಗೆ. ತಹಸೀಲ್ದಾರರು ನಮ್ಮ ಆಫೀಸಲ್ಲಿಲ್ಲ, ಡಿ ಸಿ ಅವರು ಕೂಡ ಇಲ್ಲ, ಎಲ್ಲ ಬರೀ ಇದೆ ಈ ಜನಗಳಿಗೋಸ್ಕರನೇ ಪೂರ್ತಿ ಡೀಟೇಲ್ಗಳನ್ನು ಕಲೆಕ್ಟ್ ಮಾಡಿದ್ರು ಬಿ ಬಿ ಎಂ ಪಿಯಿಂದ ಹಿಡಿದು. ಕೊನೆಗೆಲ್ಲ ಹೋಗಿ ಫೈನಲ್ಗೆ ಹೋಗಿ ಇವತ್ತು ಉಳ್ಕೊಂಡಿರೋದು ಇಪ್ಪತ್ತಾರು ಜನ ಮಾತ್ರ ದಾಖಲೆಗಳು ಸಿಕ್ಕೈತೆ ಅಂತೇಳಿ. ಅಂದರೆ ನೂರ ಅರವತ್ತ ಐದರಿಂದ ಇಪ್ಪತ್ತಾರು ಇಳ್ಕೊಂಡಿದ್ರು. ನಾವೇನಾದರೂ ಈ ಹೋರಾಟ ಮಾಡಲಿಲ್ಲ ಅಂತ ಹೇಳಿದರೆ ಅಷ್ಟು ಜನಕ್ಕೆ ಬೈಯಪ್ಪನಹಳ್ಳಿಯಲ್ಲಿ ಜಾಗಗಳನ್ನು ಕೊಡ್ತಾಯಿದ್ರು. ಸೊ ಈ ಇಪ್ಪತ್ತಾರರಲ್ಲಿ ನಿಜವಾಗಿದ್ದಾರಾ? ಮೊನ್ನೆ ಮನೆ ಕೊಟ್ಬಿಡ್ತೀವಿ ಅಂತೇಳಿ ಗ್ಲಾಸ್ ಹೌಸಲ್ಲೆಲ್ಲ ಕೂಡ ಹಾಕಿ ಇನ್ನೇನು ಹಕ್ಕುಪತ್ರ ಕೊಡ್ತಾರೆ ಅಂತ ಹೇಳಿದರು. ನನಗೆ ಅವತ್ತು ನಮ್ಗೆ ನಂಬಿಕೆ ಇತ್ತು, ಕೊಡೋಕ್ಕಾಗಲ್ಲ. ಯಾಕೆಂದರೆ ಐದು ವರ್ಷ ಬೆಂಗಳೂರಲ್ಲಿ ಅವರು ವಾಸ ಇದ್ದಾರೆ ಅನ್ನೋದಕ್ಕೋಸ್ಕರ ಕಂದಾಯ ಅಧಿಕಾರಿಗಳು ದೃಢೀಕರಣ ಪತ್ರ ಕೊಡಬೇಕು, ಮಹಜರ್ ಮಾಡಬೇಕು ಅವರೆಲ್ಲವ್ರೆ ಅಂತೇಳಿ. ಇಲ್ಲಿವರೆಗೂ ಕೂಡ ಅವ್ರು ಯಾರು ಕೊಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಅವ್ರು ಇದ್ರೆ ಅಲ್ವಾ ಕೊಡೋಕ್ಕಾಗೋದು. ಸೊ ಆ ಇಪ್ಪತ್ತಾರು ಜನಕ್ಕೂ ಕೂಡ ಇನ್ನೂ ಕೂಡ ನಿವೇಶನ ಕೊಡೋಕ್ಕಾಗ್ತಾ ಇಲ್ಲ ಅವ್ರ ಕೈಯಲ್ಲಿ ಕೂಡ. ಸೊ ಈ ಥರ ಸರ್ಕಾರ ಅರಾತುರಿಯಲ್ಲಿ ಸ್ಥಳೀಯರು ಅಂತೇಳಿ ಗುಡಿಸವ್ರೆ. ಅಂದರೆ ಫಕೀರರು ಅಂತ ಏನವ್ರೆ ಅವರು ಸ್ವಲ್ಪ ಮೊದಲು ಗುಡಿಸಲು ಹಾಕ್ಕೊಂಡಿದ್ರು. ಫಕೀರರು ಅಂತಂದರೆ ಆಂಧ್ರ ಆಂಧ್ರ ಬೇಸ್ಡ್ ಇರ್ತಕ್ಕಂಥವ್ರು. ಅವರು ಇಪ್ಪತ್ತಾರು ಜನ ಅಲ್ಲಿ ನಮ್ಮ ದೇಶದವ್ರು ಅವರು ಅಂತೇಳಿ. ಇನ್ನು ಉಳ್ಕೆಯವ್ರದ್ದು ಅವ್ರ ಹತ್ರ ಎಲ್ಲ ಏನು ಅರ್ಜಿ ಕೊಟ್ಟಿದ್ರು, Aadhaar card, voter I D card, ಅವ್ರು ಯಾರ್ದು ಕೂಡ ಇವತ್ತುವರೆಗೂ ಮೂಲ ಹುಡ್ಕೋಕ್ಕಾಗಿಲ್ಲ ಅಧಿಕಾರಿಗಳ ಕಡೆಯಲ್ಲಿ. ಅಂದರೆ ಅದ್ರ ಉದ್ದೇಶ ಅರ್ಥ ಮಾಡ್ಕೊಬೇಕು, ಅವರೆಲ್ಲ ಕೂಡ ಬಾಂಗ್ಲಾ ಮತ್ತು ರೋಹಿಂಗ್ಯದಿಂದ ಬಂದಿರತಕ್ಕಂಥವ್ರು ಅಂತೇಳಿ.